ಹಾಯ್ ಹಲೋ ನಮಸ್ಕಾರ, welcome back to Malenadu Vlogger YouTube ಚಾನಲ್ಗೆ ಹಾಗೂ ಇನ್ಸ್ಟಾ ಪೇಜ್ಗೆ. ಸೊ ಇವತ್ತು ನಾನು ಬಂದಿದ್ದೆ ಸಾಗರದ ಶ್ರೀ ಮಾರಿಕಾಂಬಮ್ಮನ ಜಾತ್ರೆಗೆ. ಸೊ ಇವತ್ತು ಹೊಸ ಚಾಲೆಂಜ್ ಮಾಡೋಕ್ಕೋಸ್ಕರ ಹಂಡ್ರೆಡ್ ರುಪೀಸ್ ಏನೇನು ತಿನ್ಬೋದು ಅಂತ ಹೇಳ್ಕೊಂಡು ನಾನು ಚಾಲೆಂಜ್ ಮಾಡ್ತಾ ಇದ್ದೀನಿ. ಬನ್ನಿ ಏನೇನು ಸಿಗತ್ತೆ, ಸೊ ಹಂಡ್ರೆಡ್ ರುಪೀಸ್ ಒಳಗೆ ನಾನು ಏನೇನು ತಿನ್ಬೋದು ಜಾತ್ರೆಯಲ್ಲಿ ಅಂತ ತೋರಿಸ್ತೀನಿ. ಈಗ ಫಸ್ಟು ನಾನು ಗೋಬಿ ತಗೋತಾ ಇದ್ದೇನೆ. ನೋಡ್ತಾ ಇದ್ರೆ ಇದೇ ಸ್ಟಾಲಲ್ಲಿ ನಾನು ಗೋಬಿ ತಗೋತಿರುವಂಥದ್ದು. ಹಾಫಿಗೆ ಮೂವತ್ತು ರೂಪಾಯಿ, ಹಾಗೆ ಫುಲ್ಲಿಗೆ ಐವತ್ತು ರೂಪಾಯಿ ಅಂತ. ಸೊ ನಾನು ಹಾಫ್ ತಗೊಂಡು ಹಾಫ್ ಗೋಬಿ ತಗೊಳ್ತೀನಿ. ಮತ್ತೆ ಈಗ ಗೋಬಿ ಬಂತು, ಗೋಬಿ ತಿನ್ನೋಣ. ಮೂವತ್ತು ರೂಪಾಯಿ ಗೋಬಿ, ಒಂದೇ ಗೋಬಿ ತಗೊಂಡಿದ್ದೀವಿ, ಮತ್ತೆ ಎಕ್ಸ್ಟ್ರಾ ತಗೊಳ್ಳಿಲ್ಲ. ಮೂರು ಜನ ಶೇರಿಂಗ್. ಹ್ಞೂ ಚೆನ್ನಾದ ಗೋಬಿ ಕಂಪ್ಲೀಟ್. ಈಗ ನೆಕ್ಸ್ಟ್ ಏನು ತಿನ್ನಕ್ಕೆ ಹೋಗೋದು ಅಂತ ನೋಡ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಎಲ್ಲ ಕಾಸ್ಟ್ಲಿ. ಕಾರ್ನ್ ತಿನ್ನೋಣ ಅಂತ ಅನ್ಸತ್ತೆ, ಆದ್ರೆ ನಮ್ಮದೇ ಕಾರ್ನ್ ಅಂಗಡಿ ಇದೆ ಅಲ್ಲ, ಅದಕ್ಕೆ ಬೇಡ. ಈಗ ನಾನು ಗೋಲ್ಗಪ್ಪ ತಿನ್ನಕ್ಕೆ ಬಂದೆ. ಮೂವತ್ತು ರೂಪಾಯಿ ಪ್ಲೇಟ್ ಅಂತೆ, ಬಟ್ ನಾನು ಹತ್ತು ರೂಪಾಯಿ ಕೊಡಿ ಸಾಕು ಅಂತ ಹೇಳಿದೆ. ಸೊ ಹತ್ತು ರೂಪಾಯಿಗೆ ನಾನೀಗ ಗೋಲ್ಗಪ್ಪ ತಿಂತಾ ಇದ್ದೀನಿ. ಸೊ ಹತ್ತು ರೂಪಾಯಿ ಕೊಟ್ಟಾಯಿತು. ಸೊ ಪುಟ್ಟಿಯಿಂದ ತೊಗೊಂಡಿದ್ದೆ, ನನ್ನ ಹತ್ರ ಈಗ ಇರೋದು ಸಿಕ್ಸ್ಟಿ ರುಪೀಸ್ ಅಷ್ಟೇ. ನೆಕ್ಸ್ಟ್ ಏನು ತಿನ್ಬೋದು ಅಂತ ನೋಡೋಣ ಬನ್ನಿ. ಕ್ಯಾಂಡಿ ಕೊಡಿ ಬ್ರೋ. ಈಗ ನನ್ನ ಹತ್ರ ಐವತ್ತು ರೂಪಾಯಿ ಉಳೀತು, ಹತ್ತು ರೂಪಾಯಿ
ಚೇಂಜ್ ಇಲ್ಲ, ಚೇಂಜ್ ನೀವೇ ಕೊಡ್ಬೇಕಾಗ್ತದೆ.
ಇಂದ ಹತ್ತು ರೂಪಾಯಿ ಐಸ್ ಕ್ರೀಮ್ ತೊಗೊಂಡಿದ್ದೀನಿ. ಟೋಟಲ್ ನನ್ನ ಹತ್ರ ಈಗ ಇರೋದು ಫಿಫ್ಟಿ ರುಪೀಸ್. ನಾನು ಫೋನ್ಪೇ ಮಾಡ್ತೀನಿ ಟೆನ್ ರುಪೀಸ್. ಐಸ್ ಕ್ರೀಮ್ ತಿಂತಾ ಇದ್ದೀನಿ, ಟೆನ್ ರುಪೀಸ್ ಐಸ್ ಕ್ರೀಮ್. ನಾನು ಇದು ತೊಗೊಂಡಿದ್ದು ಪಂಚಮಿ ಐಸ್ ಕ್ರೀಮ್ ಅಂತ ಹೇಳಿ ಅವ್ರ ಹತ್ರ. ಶೇರಿಂಗ್ is caring, ಇದನ್ನು ಶೇರಿಂಗ್ ಮಾಡ್ತೀನಿ. ಸೊ ನೋಡ್ತಾ ಇದ್ದೀರಾ, ನನ್ನ ಹತ್ರ ಇರೋ ಹಂಡ್ರೆಡ್ ರುಪೀಸಲ್ಲಿ ಫಿಫ್ಟಿ ರುಪೀಸ್ ಉಳಿಸ್ಕೊಂಡಿದ್ದೆ. ಈಗ ನಾನು ಮಂಡಕ್ಕಿ ತಗೋತಾ ಇದ್ದೀನಿ. ಟ್ವೆಂಟಿ ರುಪೀಸ್ ಅಂತ ಮಂಡಕ್ಕಿಗೆ. ಸೊ ಬ್ರೋ ಟ್ವೆಂಟಿ ಅಲ್ಲ, ಹಾಂ ಒಂದು ಕೊಡಿ, ಒಂದು ತಗೋ.
ಅಂತೂ ಫುಲ್ ಸೌಂಡ್ ಹಾಕ್ಬಿಟ್ಟಿದ್ರು, ಹಾಗಾಗಿ ನಂಗೆ ಅದು ಯಾವುದು ಸೌಂಡ್ ಉಳ್ಸೋಕ್ಕಾಗ್ತಾ ಇರಲಿಲ್ಲ, because copyright ಬರುತ್ತೆ ಆ್ಯಸ್ ಯೂಶ್ವಲ್. ಸೊ ಇವ್ರು ಮಾಡಿದ್ದು ಮಂಡಕ್ಕಿ ಅಂತೂ ಅಲ್ಟಿಮೇಟ್ ಆಗಿತ್ತು.
ಸೊ ಖಾರಕ್ಕೆ ಟೇಸ್ಟಿ ಕೊಟ್ಟಿದ್ರು, ಚೆನ್ನಾಗಾಗಿತ್ತು. ಇವಾಗ ಚೆನ್ನಾಗಿದೆ. ಈಗ ನಾನು ಒಂದು ಕಬ್ಬಿನ ಹಾಲು ಕುಡಿಯೋಕ್ಕೋಸ್ಕರ ಬಂದಿದ್ದೇನೆ. ಕಬ್ಬಿನ ಹಾಲು ಸೊ ಇಪ್ಪತ್ತು ರೂಪಾಯಿ ಕಬ್ಬಿನ ಹಾಲು ಕುಡಿತಿದ್ದೀವಿ. ಇನ್ನು ಹತ್ತು ರೂಪಾಯಿ ಮಾತ್ರ ಉಳಿಸ್ಬೇಕು. ಹತ್ತು ರೂಪಾಯಿ ಹತ್ತು ರೂಪಾಯಿ ಇತ್ತು. ಒಂದು ಚಹಾ ಹಾಫ್ ತೊಗೊತಾ ಇದ್ದೇನೆ. ಹಾಫ್ ಚಹಾಗೆ ಹತ್ತು ರೂಪಾಯಿ ಅಂತ. ಸೊ ಹತ್ತು ರೂಪಾಯಿ ಹಾಫ್ ಟೀ ತೊಗೊಂಬಿಡೋಣ. ಜೊತೆಗೆ ನೋಡ್ತಾ ಇದ್ದೀರಾ ಹೊರಗಡೆ ಜಾತ್ರೆ ಹೇಗೆ ಕಾಣಿಸ್ತಾ ಇದೆ ಅಂತ. ಸಿಕ್ಕಾಪಟ್ಟೆ ಜನ. ಅಂದರೆ ನಾನು ನೆಕ್ಸ್ಟ್ ಎಲ್ಲ ವಿಡಿಯೋ ಮಾಡಲಿಲ್ಲ, ಅಲ್ಲಿ ಎಂಡ್ ಮಾಡೋಕ್ಕೂ ನೆಕ್ಸ್ಟ್ ಸೀದಾ ಈಚೆ ರೋಡಿಂದ ಬಂದೆ. ಸಕ್ಕ ಜನ ಇದ್ದರು, ಹಾಗಾಗಿ ನಮ್ಮ ಸಿರ್ಸಿಯವರು ತುಂಬ ಜನ ಇದ್ದಿದ್ರು. ಸೊ ಈ ಚಹಾಗೆ ಒಂದು ದುಡ್ಡು ಕೊಟ್ಟು ಚಹಾ ತಗೊಂಬಿಟ್ಟೆ.
ಚಾ ಸೊ ಇಲ್ಲಿಗೆ ನಾನು ಈ ವ್ಲಾಗ್ನ ಕಂಪ್ಲೀಟ್ ಮಾಡ್ತಾ ಇದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಮತ್ತೊಂದು ಜಾತ್ರೆಯ ಮುಖಾಂತರ, ಮತ್ತೊಂದು ಹೊಸ ಕಂಟೆಂಟ್ ಮುಖಾಂತರ ನಾನು ನಿಮ್ಮ ಮುಂದೆ ಬರ್ತೀನಿ, ಹೊಸ ಚಾಲೆಂಜ್ನ ತಗೋಣ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟಾಟಾ, ಬಾಯ್, ಟೇಕ್ ಕೇರ್.